ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ. ನಾವು ಓಂಕಾರೇಶ್ವರ ದೇವಸ್ಥಾನ ನೋಡಿಕೊಂಡು ಹೊರಟಿದ್ದು Kukke ಸುಬ್ರಹ್ಮಣ್ಯಕ್ಕೆ. ನಾವು Kukke ಸುಬ್ರಹ್ಮಣ್ಯಕ್ಕೆ ಬರೋಷ್ಟ್ರೊಳಗಡೆ ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆನಲ್ಲಿ ಅಲ್ಲಿ ಮಹಾಮಂಗಳಾರತಿ ಕೂಡ ಆಗತ್ತೆ, ಹಾಗೆ ಉತ್ಸವ ಕೂಡ ಆಗತ್ತೆ. ನೀವೀಗ ನೋಡಿದ್ದು ಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವವನ್ನ ನೋಡಿದ್ರಿ. ರಾತ್ರಿ ಕೂಡ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ರಾತ್ರಿ ಸ್ವಲ್ಪ ತುಂಬಾ ರಶ್ ಇತ್ತು, ಆದ್ರೆ ನಾವು ಸ್ಪೆಷಲ್ ಆಗಿ ಟಿಕೆಟ್ ಪೂಜೆಗೆ ಅಂತೇಳಿ ಟಿಕೆಟ್ ತಗೊಂಡಿದ್ರಿಂದ ನಮ್ಗೆ ಕ್ಯೂನಲ್ಲಿ ಹೋಗುವಂತ ಅನಿವಾರ್ಯತೆ ಇರ್ಲಿಲ್ಲ, ನೇರವಾಗೇನೆ ಒಳಗಡೆ ಬಿಟ್ಕೊಟ್ರು. ಹಾಗಾಗಿ ರಾತ್ರಿ ಕೂಡ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ದರ್ಶನ ಮಾಡ್ಕೊಂಡು ಊಟ ಮಾಡಿ ರೆಸ್ಟ್ ಮಾಡಿ ಮತ್ತೆ ನಾಳೆ ಬೆಳಿಗ್ಗೆ ನಿಮ್ಗೆ ಸಿಗ್ತೀನಿ.
ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗೋಣ. ಆಲೆ ಬೆಳಕೆ ಆಗೋಗಿದೆ.
ಬೇಗ ಬೇಗ ಅಂತ ಇದೆ.
ಎಷ್ಟು? ಆರು ಇಪ್ಪತ್ತು.
ಎಲ್ಲ ರೆಡಿಯಾಗಿ ಫ್ರೆಶ್ ಆಗಿ ಇವಾಗ Temple ಹತ್ರ ಹೋಗ್ತಾ ಇದ್ದೀವಿ. ಆರು ಇಪ್ಪತ್ತಾರು ಇಪ್ಪತ್ತೈದು ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಆಮೇಲೆ adi subramanya swami ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ಕೂಡ ನಮ್ಮ ಜೊತೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿರಂತೆ. ದೇವಸ್ಥಾನದ ಹತ್ರ ಬಂದ್ವಿ. ಅಂತ ಏನು ಚಳಿ ಇಲ್ಲ, ತುಂಬ ಅಂದರೆ ತುಂಬಾ ಶೆಕೆ ಇದೆ. ಈಚೆ ಬಂದರೂ ಕೂಡ ಅಂತ ಏನು ಚಳಿ ಅನ್ನಿಸ್ತಾ ಇಲ್ಲ. ಜನ ನೋಡಿದ್ರೆ ಕಡಿಮೆನೇ ಇದ್ದಾರೆ ಅನಿಸುತ್ತೆ. ಎಷ್ಟೊಂದು ಜನ ರಾತ್ರಿ ಇಲ್ಲಿ ಮಲ್ಕೊಂಡಿದ್ರು. ಬರ್ತಾ ಇದ್ದಾರೆ ಎಲ್ಲ ಜನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನದ ಹತ್ರ ಇವಾಗ ಬಂದ್ವಿ. ತುಂಬಾ ರಶ್ ಏನಿರ್ಲಿಲ್ಲ, ಅಂದ್ರೆ ಖಾಲಿ ಇತ್ತು. ಇನ್ನ ಸ್ವಲ್ಪ ಜನ ಮಲ್ಗಿರೋರು ಅಲ್ಲಲ್ಲೇ ಮಲ್ಕೊಂಡಿದ್ರು. ರಾತ್ರಿ ಅಂತೂ ತುಂಬಾ ರಶ್ ಇತ್ತು, ಹೊರಗಡೆ ಎಲ್ಲ ಮಲ್ಕೊಂಡಿದ್ರು. ಆದ್ರೆ ಇಲ್ಲಿ ಈಗ ಏನ್ ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಖಾಲಿ ಖಾಲಿ ಇತ್ತು, ಅಂತ ಏನ್ ರಶ್ ಇರ್ಲಿಲ್ಲ. ಮತ್ತೆ ಇನ್ನು ಸ್ವಲ್ಪ ಜನ ದೇವಸ್ಥಾನದ ಹತ್ರನೇನೆ ಈ ರೀತಿಯಾಗಿ ಎಲ್ಲಾ ಕಡೆನೂ ಮಲ್ಕೊಂಡಿದ್ರು. ರಾತ್ರಿ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ಅಂದ್ರೆ ಅನ್ನಪ್ರಸಾದಕ್ಕೂ ಕೂಡ ಹೋಗಕ್ಕಾಗ್ಲಿಲ್ಲ, ಅಷ್ಟು ರಶ್ ಇತ್ತು. ಹಾಗಾಗಿ ನಾವು ಹೊರಗಡೆ ಹೋಟೆಲ್ ಅಲ್ಲೇ ಊಟ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇಷ್ಟೇ ಕ್ಯೂ ಇದ್ದಿದ್ದು, ಅಂತ ರಶ್ ಇರ್ಲಿಲ್ಲ. ಹಾಗೆ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸೋರಿಗೆ ಅಂತೇಳಿ ಸಂಕಲ್ಪ ಮಾಡಿಸ್ತಾ ಇದ್ರು. ನಾವು ಕೂಡ ಇಲ್ಲಿ ಸಂಕಲ್ಪನ ಮಾಡಿಸಿದ್ವಿ.
ಹ್ಮ್ ದರ್ಶನ ಆಗಿ ಹತ್ತುವರೆಗೆ ಅಭಿಷೇಕ ಇದೆ, ಅಭಿಷೇಕಕ್ಕೆ ಬರಬೇಕು. ಅಷ್ಟರಲ್ಲಿ ಅಲ್ಲಿ adi subramanya ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬರ್ತೀವಿ. ಈಗ adi subramanya ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಅಲ್ಲಿ ಹೋಗ್ತೀವಲ್ಲ, ಹಾಗೆ
ಹಾ, ನಡೀರಿ, ಅಲ್ಲೇ ನಡೀರಿ.
ಒಳಗಡೆ ಫೋಟೋ ತೆಗಿಯೋದಿಕ್ಕೆ ಯಾವುದೇ ತರದ ಅವಕಾಶ ಇಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡ್ಕೊಂಡು ಹಾಗೆ ದರ್ಶನ ಎಲ್ಲ ಮಾಡಿ ಪ್ರಸಾದ ತೀರ್ಥ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ ಒಂದ್ ನದಿ ಬರುತ್ತೆ, ನದಿನಲ್ಲಿ ಯಾವುದೇ ತರದ ನೀರಿಲ್ಲ. ಅಲ್ಲಿ ಎಷ್ಟೊಂದ್ ಜನ ಯಾವಾಗ ಬಂದ್ರು ಸ್ನಾನ ಮಾಡ್ತಾ ಇದ್ರು, ಎಲ್ಲ ಪೂಜೆ ಮಾಡ್ತಾ ಇದ್ರು. ಆದ್ರೆ ಈ ಸಲ ಅಂತೂ ಅಷ್ಟು ನೀರಿರ್ಲಿಲ್ಲ. ಅಲ್ಲೇ ಮಾತಾಡಿದೆ, ಬಟ್ ಆದ್ರೆ ಅಲ್ಲಿ ದೇವಸ್ಥಾನದ ಸುಪ್ರಭಾತದ ಹಾಡ ಹಾಕಿದ್ರಿಂದ ಕಾಪಿರೈಟ್ ಬರುತ್ತೆ ಅಂತೇಳಿ ಸಾಂಗ್ ಅನ್ನ ಮ್ಯೂಟ್ ಮಾಡಿ ಇವಾಗ ಮಾತಾಡ್ತಾ ಇದ್ದೀನಿ. ಅಲ್ಲಿಂದ ದರ್ಶನ ಮಾಡ್ಕೊಂಡು ನಾವು ಅಲ್ಲಿಂದ ನೆಕ್ಸ್ಟ್ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ.
ಏನಲ್ಲಿ
ಇವತ್ತು ಬೇಗ ನೆನಪಾಯ್ತು.
ನೆನಪಾಯ್ತು, ಇವಾಗ ಬೇಗ ನೆನ್ಪು ಮಾಡ್ಕೊಂಡೆ, ಬೇಗ ನೆನಪಿಸ್ಕೊಂಡೆ.
ಇವತ್ತು ಬೇಗ ನೆನಪಾಯ್ತು. ಅದೇ ಹೇಳಿದ್ದು, ಇವತ್ತು ದೇವ್ರ ಶಕ್ತಿ ಗೊತ್ತು. ಕಾರಲ್ಲಿ ಕೂತ್ಕೊಂತ.
ಹತ್ತುವರೆಗೆ ಅಭಿಷೇಕ ಇದ್ದಿದ್ರಿಂದ ಅಲ್ಲಿವರೆಗೂ ಉಪವಾಸ ಇರೋದಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಟಿಫಿನ್ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಅಂತೇಳಿ ನಾನು ನನ್ನ ಫ್ರೆಂಡ್ ಇಬ್ರು ಮತ್ತೆ ಇವಾಗ ಅಭಿಷೇಕ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಅವಾಗ ತಗೊಂಡಿರ್ತಕ್ಕಂಥ ಕ್ಲಿಪ್ಪಿಂಗ್ಸು.
ದರ್ಶನ ಎಲ್ಲ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ತೋರಿಸಿ ನೀವು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದು ಹಂಗೇನ ಹಂಗೆ ತೋರಿಸಿ ಕವರಲ್ಲಿ ಸಾಕು.
ಅಲ್ಲಿ ಹೆಸರು ತೋರಿಸ್ಬೇಡ.
ಹಾಂ ಸರಿ. ಹಾಂ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ.
ಮತ್ತೆ ಅಭಿಷೇಕ ಮತ್ತೆ ಪ್ರಸಾದ ಎಲ್ಲ ತಗೊಂಡು ಮತ್ತೆ ವಾಪಸ್ ಬಂದು ನಾವು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಮತ್ತೆ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿ ನನ್ನ ಫ್ರೆಂಡು ಕೂಡ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಲ್ಲಿಂದ ನಾವು ಮತ್ತೆ ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ನಮ್ ರೂಮು ಹೇಗಿತ್ತು ಅಂತೇಳಿ ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೇನೇನೆ. ಈ ರೂಮ್ನಲ್ಲಿ ಸ್ಟೇ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿಂದ ನಾವು ಹೊರಟ್ವಿ.
ನಾನು ಹಿಂದಿನ ವಿಡಿಯೋದಲ್ಲೇ Kukke subramanya swami ದೇವಸ್ಥಾನದ ಬಗ್ಗೆ ಆ ವಿಡಿಯೋನ ಹಾಕಿದ್ದೀನಿ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ನಾನು ಏನನ್ನು ತಿಳಿಸ್ತಾ ಇಲ್ಲ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ವಿಡಿಯೋನ ಒಂದ್ಸಲ ನೋಡಿ. ಎಲ್ಲರೂ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ನೋಡಿದಾದ್ಮೇಲೆ ಹಾಗೇ ಇರ್ಬೇಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡಿ, ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ ಹೊಸ ವಿಷಯನ ತಗೊಂಡು. Thank you, thank you for watching. Bye bye, take care.